ಈ ದಿನ ಇವತ್ತು ಯಾರ ಮನೆ ತೋರಿಸ್ತಾ ಇದೀವಿ ಗೊತ್ತಾ? ವಾ ಅಲ್ಲಿ ಕೇಳಕ್ಕೆ ಬೋಳಿ ಮಗಂದು.
ಏನೋ ನಿಮ್ಗೆ ಅನುಕೂಲ ಆಗ್ಲಿ ಅಂತ ಇದು ಇಲ್ಲಿ ನಡ್ತಿದ್ದೀನಪ್ಪ. ಇದೆಲ್ಲ ಸರ್ಕಾರದ ಯೋಜನೆ.
ಈ ಡೈಲಾಗು ವರ್ಲ್ಡ್ ಫೇಮಸ್ ಆಗಿತ್ತು ಒಂದು ಟೈಮಲ್ಲಿ. ಎಸ್ ಅಚ್ಯುತ್ ಕುಮಾರ್ ಅಂತ ರಂಗಭೂಮಿ ಕಲಾವಿದರಿಂದ ಹಿಡಿದು ಈಗ ಸಿನಿಮಾ ಕಲಾವಿದನಾಗಿ ತುಂಬ ಹೆಸರು ಮಾಡಿರೋಂಥ ಅಚ್ಯುತ್ ಕುಮಾರ್ ಅವರು ಇದ್ದಂಥ ಮನೆ. ಅವ್ರ ತಂದೆ ಸ್ಕೂಲ್ ಟೀಚರ್ ಅಂತ ಕೇಳಲ್ಪಟ್ವಿ. ಇದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಹೊನ್ನೇನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದೆ. ಈಗ ಆಲ್ರೆಡಿ ಪಾಳು ಬಿದ್ದಿದೆ, ಇಲ್ಲಿ ಯಾರು ವಾಸ ಇಲ್ಲ. ಇದು ಕನ್ನಡದ ಶ್ರೇಷ್ಠ ಪೋಷಕ ನಟ ಅಚ್ಯುತ್ ಕುಮಾರ್ ಅವರ ಮನೆ. ಅವ್ರ ತಂದೆ ತಾಯಿ ಅವರಿಬ್ರು ಅಣ್ಣಂದ್ರ, ಅವ್ರಿಗೆ ಇಬ್ರು ಅಣ್ಣಂದ್ರು ಅಚ್ಯುತ್ ಅವ್ರಿಗೆ. ಅವರ ಮನೆ ಇದು ಹೇಗಿದೆ ನೋಡಿ. ಈಗ ಇದನ್ನ ಗೇ ಕೀ ಓಪನ್ ಮಾಡಿ ಒಳಗಡೆ ಹೋಗ್ತೀವಿ, ನೋಡೋಣ ಯಾವ್ದಾರ ಫೋಟೋ ಗಿಟೋ ಇದೆ. ತುಂಬಾ ಪಾಳು ಬಿದ್ದಿದೆ ಇದು.
ಸರು ನಮ್ಮ ನಮ್ಮ ಮನೆಯವರ ಅಣ್ಣನ ಮಗ.
ಅಣ್ಣನ ಮಗನಾ? ಈಗ ಅಚ್ಯುತ್ ಸರ್ ತಂದೆಗೆ ಎಷ್ಟು ಜನ ಮಕ್ಕಳು?
ಅವರು ಮೂರು ಜನ ಗಂಡು, ಇಬ್ಬರು ಹೆಣ್ಣು.
ಇಬ್ಬರಣ್ಣ ಎಲ್ಲ ಬೆಂಗಳೂರು ಸೆಟ್ಲ್ ಆಗಿದ್ದಾರಾ?
ಎಲ್ಲ ಒಬ್ಬರು ಶಿವಮೊಗ್ಗ ದೊಡ್ಡವರು.
ಹಾಂ ಹಾಂ. ಅಚ್ಯುತ್ ಸರ್ ತಂದೆ ಏನು ಕೆಲಸ?
ಇನ್ನು ಅವರು ಹೈಸ್ಕೂಲು ಸ್ಯಾನ್ಸ್ಕ್ರಿಟ್ ಮಾಸ್ಟ್ರು.
ಹಾಂ ಹಾಂ. ಚಿಕ್ಕ ಹುಡುಗನಾಗ ಹೆಂಗಿದ್ರು ಅವರು ಅಚ್ಯುತ್ ಅವ್ರು ಗೊತ್ತಾ?
ಇದು ಅವ್ರ ತಂದೆಯವರು ಇದ್ದಿದ್ದು.
ನಂಗಷ್ಟು ನಾನು ಮದುವೆ ಆಗುವ ಹೊತ್ತಿಗೆ ಅವ್ರು ದೊಡ್ಡವರಾಗಿ, ನನ್ನ ವಯಸ್ಸೇ ಅವ್ರಿಗೆ.
ಹಾಂ ಹಾಂ.
ಇಲ್ಲಿ ಯಾರು ಇದ್ದಿದ್ದು ಈ ಮನೇಲಿ?
ನಾನು
ಈ ಮನೇಲಿ ಯಾರು ಇದ್ರು?
ಈ ಮನೇಲಿ ಅವ್ರ ಚಿಕ್ಕಪ್ಪ, ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ಅವ್ರ ಅಣ್ಣಂದರು.
ಹ್ಞೂ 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 ಹ್ಞೂ. ಅವರ ಅಚ್ಯುತ್ ಸರ್ ತಂದೆನೂ ಇದ್ರ ಇಲ್ಲಿ?
ಕೊನೆಗಿದ್ದರು.
ಹಾಂ.
ರಿಟೈರ್ಡ್ ಆದಾಗ ಒಂದು ನಾಲ್ಕು ವರ್ಷ ಇದ್ದರು.
ಅವಾಗ ಬರೋರಾ ಅಚ್ಯುತ್ ಅವ್ರು ಇಲ್ಲಿಗೆ?
ಹಾಂ, ಬರೋರು.